ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನವೋದಯ ವಿದ್ಯಾಲಯ ಸಮಿತಿಯಿಂದ ಆರನೇ ತರಗತಿಯ ಒಂದು ಪ್ರವೇಶ ಪರೀಕ್ಷೆ ನಡೀತಕ್ಕಂತಹ, ಜನವರಿಯಲ್ಲಿ ನಡೀತಕ್ಕಂತಹ ಪರೀಕ್ಷೆಗೆ ಪ್ರವೇಶ ಪತ್ರಗಳನ್ನು ಬಿಡುಗಡೆಯನ್ನು ಮಾಡಿದ್ದಾರೆ ಜೆ ಎನ್ ವಿ ವೆಬ್ಸೈಟಲ್ಲಿ. ಸೊ ಆ ಒಂದು ಪ್ರವೇಶ ಪತ್ರಗಳನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಬೇಕಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ Youtube ಚಾನಲನ್ನು ಇದೇ ಬಾರಿ ಮೊದಲ ಬಾರಿ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ, ಹಾಗಾದರೆ ಜೆ ಎನ್ ವಿ ಒಂದು ಅಡ್ಮಿಟ್ ಕಾರ್ಡನ್ನು ಯಾವ ರೀತಿ ಡೌನ್ಲೋಡ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಕಾಣ್ತಕ್ಕಂಥ ವೆಬ್ಸೈಟ್ನ ಒಂದು ಲಿಂಕನ್ನು ಈ ಒಂದು ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಅಲ್ಲಿ ಹೋಗಿ ಡೈರೆಕ್ಟಾಗಿ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಕೂಡ ಇದು ನೇರವಾಗಿ ಒಂದು ಡೌನ್ಲೋಡ್ ಒಂದು ವೆಬ್ಸೈಟಿಗೆ ನೀವು ಹೋಗ್ಬೋದು. ಸ್ಟೂಡೆಂಟ್ ಲಾಗಿನ್ ಅಂತ ಕಾಣಿಸುತ್ತೆ. ಆ ಸ್ಟೂಡೆಂಟ್ ಲಾಗಿನ್ ಕೆಳಗೆ ನಮಗೆ ರಿಜಿಸ್ಟ್ರೇಷನ್ ನಂಬರ್ ಅಂತ ಇದೆ, ಅಂದರೆ ರೆಡ್ ಸ್ಟಾರ್ ಮಾರ್ಕ್ ಇದೆ. ಅಂದರೆ ಇಲ್ಲಿ ನಮಗೆ ಕಡ್ಡಾಯವಾಗಿ ರಿಜಿಸ್ ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿರಬೇಕಾಗತ್ತೆ. ಸೊ ಈ ಒಂದು ರಿಜಿಸ್ಟ್ರೇಷನ್ ನಂಬರು ನಾವು ಅಪ್ಲಿಕೇಶನ್ ಹಾಕುವಾಗ ಒಂದು ಪ್ರಿಂಟೌಟ್ ತಗೊಂಡಿರ್ತೀವಿ, ಅಕ್ನಾಲಜ್ಮೆಂಟು, ಅದರಲ್ಲಿ ಕೂಡ ಇರುತ್ತೆ. ಹಾಗೆ ಮೊಬೈಲ್ ನಂಬರಿಗೆ ಕೂಡ ಇದು ಮೆಸೇಜ್ ಬಂದಿರುತ್ತೆ. ಸೊ ನೀವು ಅದರಲ್ಲಿ ಹೋಗಿ ಚೆಕ್ ಮಾಡ್ಕೊಂಡು ಇಲ್ಲಿ ರಿಜಿಸ್ನ ರಿಜಿಸ್ಟರ್ ನಂಬರನ್ನು ಎಂಟರ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ನಂತರ ಅದು ಎಂಟರ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಡೇಟ್ ಆಫ್ ಬರ್ತ್ ಅಂತ ಕಾಣ್ತಾ ಇದೆಯಲ್ಲ, ಸೊ ನಾವು ಅರ್ಜಿಯನ್ನು ಸಲ್ಲಿಸುವಾಗ ಯಾವ ಡೇಟ್ ಆಫ್ ಬರ್ತನ್ನು ಇಲ್ಲಿ ಕೊಟ್ಟಿರ್ತೀವೋ ಸೊ ಅದೇ ಡೇಟ್ ಆಫ್ ಬರ್ತನ್ನು ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಏನಾದರೂ ಚೂರು ವೇರಿಯೇಷನ್ ಆಯಿತು ಅಂದರೆ ಅದು ತಗೊಳ್ಳೋದಿಲ್ಲ. ಸೊ ಹಾಗಾಗಿ ಎನ್ ಡೇಟ್ ಆಫ್ ಬರ್ತು ಮತ್ತು ರಿಜಿಸ್ಟ್ರೇಷನ್ ನಂಬರನ್ನು ಎಂಟ್ರಿ ಮಾಡುವಾಗ ಭಾಳಷ್ಟು ನೀಟಾಗಿ ಎಂಟರ್ ಮಾಡಿ. ಮಾಡಿದ ನಂತರ ಇಲ್ಲಿ ಕೆಳಗೆ ಕಾಣ್ತಕ್ಕಂಥ ಒಂದು ಕ್ಯಾಪ್ಚಾವನ್ನು ಕೂಡ ನಾವಿಲ್ಲಿ ಎಂಟರ್ ಮಾಡ್ಕೊಳ್ಬೇಕಾಗತ್ತೆ. ಮಾಡ್ಕೊಂಡ ನಂತರ ಇಲ್ಲಿ ಕೆಳಗೆ ಕಾಣ್ತಕ್ಕಂತಹ ಸೈನ್ ಇನ್ ಅಂತ ಏನು ಕಾಣ್ತಾ ಇದೆಯಲ್ಲ, ಅದರ ಮೇಲೆ ನಾವಿಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ ಕೆಳಗೆ ಸೈನ್ ಇನ್ ಅಂತ ಕಾಣುತ್ತಲ್ಲ, ಅದರ ಮೇಲೆ ನಾವಿಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಈ ರೀತಿ ಒಂದು ಪೇಜ್ಗೆ ನಮಗೆ ಕಾಣಿಸುತ್ತೆ. Click here to download admit card ಅಂತ ನಮಗೆ ಕಾಣಿಸುತ್ತೆ. ಅದು ಗ್ರೀನ್ ಲೈನಲ್ಲಿ ನಮ್ಗೆ ಕಾಣಿಸುತ್ತೆ. ಸೊ ನಾವೇನು ಮಾಡ್ಬೇಕಪ್ಪ ಅಂತಂದರೆ ಅದರ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಸೊ ಮಾಡ್ಕೊಂಡ ನಂತರ ಈ ರೀತಿ ನಮಗೆ ಅದು ಮಗುವಿನ ಒಂದು ಅಡ್ಮಿಟ್ ಕಾರ್ಡ್ ನಮಗೆ ಡೌನ್ಲೋಡ್ ಆಗುತ್ತೆ. ಸೊ ಈ ರೀತಿಯಾಗಿ ಈ test class sixth Jawahar Navodaya Vidyalaya section selection test two thousand twenty four phase two, ಅಂದರೆ ನಾವು ಈಗಾಗಲೇ ಫೇಸ್ ಒನ್ನನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟಿದ್ರು ಆವಾಗಲೇ. ಸೊ ಈಗ ನಾವು ಕರ್ನಾಟಕದಲ್ಲಿ ಇದು ಸ ಫೇಸ್ ಟೂ ಅಲ್ಲಿ ಬರ್ತೀವಿ. ಸೊ ಈ ಪರೀಕ್ಷೆ ನಮಗೆ ಈ ಫೇಸ್ ಟೂ ಅಲ್ಲಿ ಬರೋದ್ರಿಂದ ಸೊ ನಾವು ಈಗ ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಅಡ್ಮಿಟ್ ಕಾರ್ಡ್ ಅಂತ ಕಾಣಿಸುತ್ತಲ್ಲ, ಸೊ ಅದ್ರ ಕೆಳಗೆ ನಮಗೆ ಸ್ಟೇಟು, ಆಮೇಲೆ district name, block name, registration number, roll number, ಅಂದರೆ ನಮ್ಮ ಮಗುವಿನ ಒಂದು ರೋಲ್ ನಂಬರಲ್ಲಿ ಯಾವ ಸೀಟು ಅಂತ ಕಾಣಿಸುತ್ತೆ ಅಲ್ಲ ಇರುತ್ತಲ್ಲ ಅಲ್ಲಿ, ಆ ಒಂದು ರೋಲ್ ನಂಬರನ್ನು ಇಲ್ಲಿ ನಾವು ಕಾಣಿಸುತ್ತೆ. ಸೊ ಹಾಗೆ ಕ್ಯಾಂಡಿಡೇಟ್ ನೇಮು, ಫಾದರ್ ನೇಮು, ಅದೆಲ್ಲ ಮಾಹಿತಿ ಇರುತ್ತೆ. ಸೊ ಇಲ್ಲಿ ಎಕ್ಸಾಮ್ ಡೇಟನ್ನು ನಾವು ನೋಡೋದಾದರೆ ಇಲ್ಲಿ ಸೆಂಟರ್ ಮತ್ತು ಎಕ್ಸಾಮ್ ಡೇಟ್ ಎಲ್ಲ ಕಾಣಿಸುತ್ತೆ ನಮಗೆ. ಸೊ ಇಲ್ಲಿ main important date of and time of test ಅಂತ ಇದು ಕಾಣುತ್ತಲ್ಲ, ಇಲ್ಲಿ ಜನವರಿ ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೀತಕ್ಕಂಥ ಪರೀಕ್ಷೆ ಇದಾಗಿದೆ. ಹನ್ನೊಂದು ಮೂವತ್ತು ಟೈಮನ್ನು ಕೊಟ್ಟಿದ್ದಾರೆ. ಹನ್ನೊಂದು ಮೂವತ್ತರಿಂದ ಒಂದು ಮೂವತ್ತರವರೆಗೆ ನಡೀತೈತಿ ಇದು ಪರೀಕ್ಷೆ. ಸೊ ಎಲ್ಲರೂ ಕೂಡ ಈ ರೀತಿಯಾಗಿ ನಿಮ್ಮ ಮಗುವಿನ ಒಂದು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ವಂದನೆಗಳು.